ಬಳಸ್ಕೊಂತ ಇದ್ದಾರೆ ಅಂತ ಏನಾದರೂ ನಿಮ್ಮ ಆರೋಪ ಇದೆಯಾ?
ಇದೆ 100% ಸರ್.
ನಂದಿನಿ ಕರಡ್ ಸರ್ ಬಂದಿದ್ರು, ಮತ್ತೆ ಲಾಯರ್ ನಾರಾಯಣ ಸ್ವಾಮಣ್ಣ ಬಂದಿದ್ರು. ನಮ್ಮ
ಚಿಕ್ಕಬಳ್ಳಾಪುರ ದಲಿತ ಯುವಕನ ಸಾವನ್ನ ರಾಜಕೀಯ ಮಾಡೋದು ನಿಲ್ಲಿಸಿ, ದಲಿತ ಪರ ವಿರೋಧಿ ಹೇಳಿಕೆಗಳನ್ನ ನಿಲ್ಲಿಸಿ, ರಾಜಕಾರಣಿಗಳಿಗೆ ಹರೀಶ್ ರೆಡ್ಡಿ ಸಲಹೆ. ಜಿಲ್ಲಾ ಪಂಚಾಯತ್ ಲೆಕ್ಕಾಧಿಕಾರಿ ಕಾರು ಚಾಲಕ ಬಾಬು ಸಾವಿನ ಪ್ರಕರಣದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರಿದೆ ಎಂಬ ಕಾರಣ ಸಾವಿನ ಮನೆಯಲ್ಲೂ ರಾಜಕೀಯ ಮಾಡೋದು ಸರಿಯಲ್ಲ. ಈ ಹಿಂದೆ ಎಷ್ಟೊಂದು ದಲಿತರ ಸಾವಾದಾಗ ಯಾಕೆ ಯಾರು ಕರುಣೆ ದರುಣೆ ತೋರ್ಲಿಲ್ಲ? ಆಗಬಾರ್ದ ದಲಿತ ಪರ ಕೂಗು ಈಗ ಒಂದೇ ಪ್ರಕರಣವನ್ನ ರಾಧಾಂತ ಮಾಡ್ತಿರೋದು ಯಾಕೆ? ಇದು ರಾಜಕೀಯ ಉದ್ದೇಶಕ್ಕಾಗಿ ಶಾಸಕ ಪ್ರದೀಪ್ ಈಶ್ವರ್ ಬಳಸ್ಕೊಳ್ತಿದ್ದಾರೆ. ಇವರ ಕೆಲವು ಕಾರ್ಯಕ್ರಮಗಳಿಗೆ ದಲಿತರು ಭಾಗವಹಿಸಿಲ್ಲ ಅಂತ ಕಿಡಿಕಾರಿದ್ದ ಶಾಸಕರಿಗೆ ಇದ್ದಕ್ಕಿದ್ದಂತೆ ಪ್ರೀತಿ ಹುಟ್ಕೊಂಡು ಬರಲು ಕಾರಣವೇನು ಅಂತ ಬಿಜೆಪಿ ಯುವ ಮುಖಂಡ ಸಂದೀಪ್ ರೆಡ್ಡಿ ಅಭಿಮಾನಿ ಹರೀಶ್ ರೆಡ್ಡಿ ತಿರುಗೇಟು ನೀಡಿದರು.
ಯಾವುದೇ ರೀತಿ ಚಿಕ್ಕಬಳ್ಳಾಪುರದಲ್ಲಿ ನಾನು ಇನ್ನು ಮುಂದೆ ಜಾತಿ ರಾಜಕೀಯ ಮಾಡಲ್ಲ ಅಂತ ನೀವು ನಾಳೆ ಚಿಕ್ಕಬಳ್ಳಾಪುರ ಬಂದಾಗ ಹೇಳಿಕೆ ಕೊಡಬೇಕಾಗ್ತದೆ ಸರ್. ಒಬ್ಬ ಶಾಸಕರಾಗಿದ್ದೀರಿ, ಜನಪ್ರತಿನಿಧಿ ಇದ್ದೀರಿ, ನಿಮ್ಗೆ ಯಾರ ರಕ್ಷಣೆನೂ ಬೇಕಾಗಿಲ್ಲ ಸರ್. ಜನನೇ ನಾನು ಜನಪರ ಅಂತ ಹೇಳೋ ನೀವು 200-250 ಜನ ನಾವು ಒಂದು ಹಳ್ಳಿಗೆ ಹೋದಾಗ ಪ್ರೋಟೋಕಾಲ್ ಎಸ್ಕಾರ್ಟ್ ಇಟ್ಕೊಂಡು ಪೊಲೀಸ್ ಅವ್ರ ಜೊತೆಲಿ ಇಟ್ಕೊಂಡು ಹೋಗ್ತೀರಲ್ಲ ಸರ್, ನಿಮ್ಗೆ ಯಾವ ಜನದ ಮೇಲೆ ಯಾವ ನಂಬಿಕೆ ಪ್ರೀತಿ ಇದೆ ಸರ್? ಮಾನ್ಯ ಶಾಸಕರೇ, ದಯವಿಟ್ಟು ನಾನು ವಿಚಾರ ಹೇಳೋದಿಷ್ಟೇ, ಯಾವಾಗಲೂ ಒಂದು ಜಾತಿನ ಎತ್ತಿಟ್ಟು ಇನ್ನೊಂದು ಜಾತಿನ ಕೆಳಗಡೆ ಇಟ್ಟು ಜಾತಿ ರಾಜಕೀಯ ಮಾಡಬೇಡಿ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲರೂ ಕೂಡ ಅಣ್ತಮ್ಮಂದ್ರಂತಿದ್ದಾರೆ. ಮಾತೆತ್ತಿದ್ರೆ ಸಂಸದರನ್ನ ಟಾರ್ಗೆಟ್ ಮಾಡ್ತೀರಾ. ನಿಮ್ಗೆ ಮಾಡಿರೋ ಅನ್ಯಾಯ ಏನು ಸರ್ ಅವರು? ಇವತ್ತು ನೀವು ಶಾಸಕರಾಗಿ ಆಯ್ಕೆ ಆಗ್ಬೇಕಾದ್ರೆ ಅವ್ರು ಹಾಕಿರೋ ಟಾರ್ ರಸ್ತೆ ಮೇಲೆ ನಿಮ್ಮ ಕಾರ್ ಹೋಗ್ತದೆ ಸರ್.
ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಯುವ ಮುಖಂಡ ಸಂದೀಪ್ ರೆಡ್ಡಿ ಅಭಿಮಾನಿ ಹರೀಶ್ ರೆಡ್ಡಿ, ಬಾಬು ಅವರ ಸಾವಿನ ನಂತರ ಶಾಸಕ ಪ್ರದೀಪ್ ಈಶ್ವರ್ ಅವರ ಮನೆಗೆ ತೆರಳಿ ಆಶ್ವಾಸನೆ ಜೊತೆಗೆ ಧನ ಸಹಾಯ ಮಾಡಿದ್ದೀರಾ, ದಲಿತ ಪರ ಎಂತೀರಿ, ಇದಕ್ಕೂ ಮುನ್ನ ಸಾವಿಗೀಡಾದ ದಲಿತ ಯುವಕರ ಕಣ್ಣೀರು ಒರೆಸುವ ಕೆಲಸ ಯಾಕೆ ಮಾಡಿಲ್ಲ? ಎಷ್ಟು ದಲಿತರಿಗೆ ಧನ ಸಹಾಯ ಮಾಡಿದ್ದೀರಿ, ಆಶ್ರಯ ಕಲ್ಪಿಸೋದಾಗ್ಲಿ ಮಾಡಿದ್ದೀರಾ? ಇನ್ನು ನಾನು ಫುಲ್ ಟೈಮ್ ರಾಜಕಾರಣ ಮಾಡಿದ್ರೆ ಅಣಕನೂರಿನ ಜೈಲು ತುಂಬುತ್ತೆ ಅಂತೆಲ್ಲ ಹೇಳಿದ್ದೀರಿ. 70,000 ಜನರು ಬಿಜೆಪಿಗೆ ಓಟು ನೀಡಿದ್ದು ಎಲ್ಲರನ್ನೂ ಜೈಲಿಗೆ ಕಳಿಸ್ತೀರಾ? ಕಾಂಗ್ರೆಸ್ ದಲಿತ ಪರ ಅಂತ ಹೇಳ್ತೀರಾ? ಇದೇ ಪಕ್ಷ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಸೋಲಿಗೆ ಕಾರಣವಾಗಿರ್ಲಿಲ್ವಾ ಅಂತ ಹರೀಶ್ ರೆಡ್ಡಿ ಪ್ರಶ್ನಿಸಿದ್ರು.
ಎಷ್ಟು ಜನ ಇವಕ್ಕೂ ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ ಅನಿಸ್ತದೆ ಎಷ್ಟು ಬೂತ್ ಇದೆ ಅಂತ. ಆವತ್ತಿನ ದಿನ ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ಜನ ಬೂತ್ ಏಜೆಂಟ್ಗಳಾಗಿದ್ರು ಅಂತ ನಿಮ್ಗೆ ಗೊತ್ತಿಲ್ಲ ಅನಿಸ್ತದೆ. ಯಾರೋ ಕೋಟೆ ಕಟ್ಟಿರೋದ್ರಲ್ಲಿ ಬಂದು ಮನೆ ಕಟ್ಕೊಂಡು ನೀವು ರಾಜಕಾರಣ ಮಾಡೋರು, ನೀವು ಹಿಂಗೆ ಆಗ್ಬಿಟ್ರೆ ಹೆಂಗೆ ಸರ್? ಒಳ್ಳೆ ಕೆಲಸ ಮಾಡಿ ಸರ್. ಆಂಬುಲೆನ್ಸ್ ಕೊಟ್ಟಿದ್ದೀರಾ, ನಮ್ಗೆ ಹೆಮ್ಮೆ ಇದೆ. ಒಳ್ಳೆ ಕೆಲಸ ಮಾಡಿ, ನಿಮ್ಮ ಜೊತೆ ನಾವು ನಿಂತ್ಕೊಳ್ತೀವಿ. ಜನಪರ ಕೆಲಸ ಮಾಡಿ ಸರ್, ಜನವಿರೋಧಿ ಕೆಲಸ ಮಾಡಬೇಡಿ.
ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್, ಈ ಮೀಡಿಯಾ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. BJPಯವ್ರನ್ನ ಎಷ್ಟು ಜನ ಅಣಕ್ನೂರು ಜೈಲ್ಗೆ ಹಾಕ್ಸ್ತೀರೋ ಹಾಕ್ಸಿ. ಮತ್ತೆ ಇನ್ನೊಂದು ಮಾತು ಹೇಳಿದ್ದೀರಾ, ನಾನೇ ಪವರ್ ಉಪಯೋಗಿಸಿದ್ರೆ ಡೆಲ್ಲಿ ಏರ್ಪೋರ್ಟಲ್ಲಿ ಎತ್ತಾಕ್ಸ್ಕೊಂಡು ಬರ್ತಾ ಇದ್ದೆ ಅಂತ. ಸರ್, ಮಾನ್ಯ ವರಿಷ್ಠಾಧಿಕಾರಿಗಳು ಚಿಕ್ಕಬಳ್ಳಾಪುರದಲ್ಲಿ ಪೊಲೀಸ್ ಅವ್ರು ಕೆಲಸ ಮಾಡ್ತಾ ಇಲ್ವಾ ಸರ್? ಹಂಗಾದ್ರೆ ನಿಮ್ಮ ಕೈಗೊಂಬೆಗಳಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರಾ?
ಬಾಯಿ ಬಿಟ್ರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಮಾತನಾಡುವ ನೀವು, ನಿಮ್ಮಂತೆ ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿ, ನಿಮ್ಮನ್ನ ಕ್ಷೇತ್ರದ ಜನರು ಆಯ್ಕೆ ಮಾಡಿದ್ದಾರೆ. ಜನರ ಆರೋಗ್ಯ ಸಂಬಂಧಪಟ್ಟಾಗೆ ಆಂಬ್ಯುಲೆನ್ಸ್ ನೀಡಿದ್ದೀರಿ. ಇನ್ನಷ್ಟು ಜನಪರ ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಿ. ನಾವು ನಿಮ್ಮ ಜೊತೆ ಸದಾ ಇರಲಿದ್ದೇವೆ. ಶಾಂತಿಗೆ ಹೆಸರುವಾಸಿಯಾಗಿರುವ ಚಿಕ್ಕಬಳ್ಳಾಪುರದಲ್ಲಿ ಜಾತಿ ರಾಜಕಾರಣವನ್ನ ಇಲ್ಲಿಗೆ ನಿಲ್ಲಿಸಿ ಅಂತ ಸಲಹೆ ಕೊಟ್ಟರು. ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಯುವ ಸೇನೆ ಅಧ್ಯಕ್ಷ ಡಿವಿ ನಾರಾಯಣಸ್ವಾಮಿ, ಗಂಗಪ್ಪ, ದೇವದಾಸ್, ಮಂಜುನಾಥ್, ಸಾಗರ್, ಮುನಿರಾಜು, ನಾಗೇಶ್, ಹರೀಶ್, ಚನ್ನಪ್ಪ, ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು.
ನೀವು ಯಾಕೆ ಸರ್ ಅಧಿಕಾರ ಉಪಯೋಗಿಸ್ಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರೋ ಭಿಕ್ಷೆ ಇದೆ ಕಾನೂನು, ಆ ಕಾನೂನು ಕೆಲಸ ಮಾಡುತ್ತೆ ಸರ್. ನೀವು ಯಾಕೆ ಸರ್ ಕೆಲಸ ಮಾಡಬೇಕು? ದಯವಿಟ್ಟು ನಾನು ಈ ಪತ್ರಿಕಾ ಮುಖಾಂತರ ಹೇಳೋದಿಷ್ಟೇ, ನೀವೆಲ್ಲರೂ ಕೂಡ ಎಷ್ಟೋ ಜನ ರಾಜಕೀಯ ವ್ಯಕ್ತಿಗಳು ನೋಡಿರ್ತೀರಾ, ಇಂಥ ರಾಜಕಾರಣ ಯಾರೂ ಕೂಡ ಮಾಡಿಲ್ಲ. ಮುಂದೆ ದಯವಿಟ್ಟು ಯಾರೂ ಕೂಡ ಮಾಡಬೇಡಿ. ಒಳ್ಳೆ ಕೆಲಸಕ್ಕೆ ಮಾಡೋಕ್ಕೆ ಎಲ್ಲರೂ ಕೈ ಜೋಡಿಸಿ, ಯಾರು ಕೆಟ್ಟ ಕೆಲಸ ಮಾಡ್ತಾರೋ ಅದನ್ನು ನೀವೆಲ್ಲರೂ ಕೂಡ ತಡೆ ಹಿಡೀರಿ. ಅದೇ ರೀತಿ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ರಿ ಸರ್ ನೀವು. 2 ವರ್ಷ ಕಂಟಿನ್ಯೂ ಕೊಟ್ರಿ, 3ನೇ ವರ್ಷ ಸರ್ ಹಬ್ಬ ಆಗೋಗಿ ವಾರ 10 ದಿವಸ ಆಯ್ತು, ಏನು ಮರ್ತಿದ್ರೆ ಏನೋ ಗೊತ್ತಿಲ್ಲ, ಸುಮ್ಮನೆ ಇದು ಎಚ್ಚರಿಸ್ತಾ ಇದ್ದೀನಿ ಅಷ್ಟೇ. ಸಾಧ್ಯವಾದರೆ ಕೊಡಿ, ಇಲ್ಲಾಂದ್ರೆ ಬಿಡಿ, ಅದು ನಿಮ್ಮ ವೈಯಕ್ತಿಕ. ಇಷ್ಟನ್ನ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರ್.
ಬಳಸ್ಕೊಂತ ಇದ್ದಾರೆ ಅಂತ ಏನಾದರೂ ನಿಮ್ಮ ಆರೋಪ ಇದೆಯಾ?
ಹೌದು ಸರ್, ಇದೆ ಸರ್.
ಯಾವ?
ನಂದಿನಿ ಕರಡ್ ಸರ್ ಬಂದಿದ್ರು, ಮತ್ತೆ ಲಾಯರ್ ನಾರಾಯಣ ಸ್ವಾಮಣ್ಣ ಬಂದಿದ್ರು. ನಮ್ಮ.